ಆದೇಶ ಬರೋವರೆಗೆ ನಾವೆಲ್ಲರ ಅವ್ರ ತರತನ ನಾವು ಇಲ್ಲ ಬಿಡ್ರಿ ಸರ್, ಅಲ್ಲಿ ಬಿಡ್ರಿ, ನಾವು ಹೊರಗಡೆ. ಏ ಬರ್ರಮ್ಮ ಸರ್, ಏ ಬರ್ರಮ್ಮ, ಆಗ್ಲಿ ಬಿಡ್ರಿ ಸರ್, ಇದು ಸಾಯದಂಗ್ ಸಾಯ್ತೀವಿ. ಇದು ಅಧಿವೇಶನ. ಪೊಲೀಸ್ ಬರಲಿ, ಬಿಸಿಲೇ ಬರಲಿ, ಮಳೆಯೇ ಬರಲಿ, ಏನೇ ಆಗಲಿ.
ಎಮ್ ಎಲ್ ಎ ಸರ್ ಹತ್ರ ಮಾತಾಡಿಸ್ತೀವಿ, ಧರಣಿ ಕೊಡಕ್ ಬರಲ್ಲ ಅಂದ್ರ ಆಯ್ತು, ಧರಣಿ ಕೊಡಲ್ಲ, ಮಾತಾಡ್ಸಿ ಮಾತಾಡ್ಸಿದ್ಮೇಲೆ ನಾವು ಅಲ್ಲಿ ಬರ್ತೀವಿ.
ಮಾತಾಡ್ಸಿದ ಮೇಲೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ, ಆಮೇಲೆ ಸ್ಥಳ ಬದಲಾವಣೆ ಮಾಡೋಣ.
ಅಷ್ಟೇ. ನಾವೀಗ ಹಾ ಮಾತಾಡ್ಸಕ್ ಬಿಡಿ, ಬೇಡ ಏನಿಲ್ಲ, ಅಲ್ಲಿಗೆ ಹೋಗ್ತೀವಿ ಬಿಡ್ರಿ ಸರ್.
ಮೊದಲು ಮತ್ತೆ ಬಿಡ್ರಿ ಸರ್, ಮನವಿ ಕೊಟ್ಟು ಬರಕಾದ್ರೆ ಬಿಡಬಡ್ರಲ್ಲ. ಇಲ್ಲ, ನಾವ್ ಅಲ್ಲಿಗೆ ಹೋಗ್ಬೇಕು.
ಮೊನ್ನೆ ಬಿಟ್ಟಿದ್ರಲ್ಲ ಸರ್, ಮೊನ್ನೆ ಬಿಟ್ಟಿದ್ರ ಮನವಿ ಕೊಡಕ್ಕೆ, ಅದೇ ರೀತಿ ಓದ್ಬಿಡ್ಲಿ, ಹೋಗ್ತೀವಿ ನಾವಲ್ಲಿ.
ಆಗ್ಲಿ, ನಾವು ಸರ್ ಪೊಲೀಸರು ಸರ್ ಹೇಳ್ರಿ, ಒಬ್ರು ಹೋದ್ರೆ ಒಂದೇ ಸೈಲೆಂಟ್, ಸಾವಿರ ಮಂದಿ ಹೋದ್ರೆ ನಮ್ಗೆ ಸೈಲೆಂಟ್.
ಹಾ ಹಾ ಹಾ
ನಾವು ವೈಲೆಂಟ್ ಆಗ ನಾವು ವೈಲೆಂಟ್ ಆಗಕ್ ಹೋಗಲ್ಲ. ನಮ್ಮ ಬೇಡಿಕೆ ಈಡೇರ್ದ ಇದ್ರು ನಾವು ಮತ್ತೆ ಆಮೇಲೆ ಬೇರೆ ಆಗ್ತೀವಿ.
ಎಲ್ಲಾರು ಹೋಗಿ ಗಲಾಟೆ ಮಾಡಲ್ಲ ಅಲ್ಲಿ.
ಸೈಲೆಂಟ್ ಆಗಿ ಹೋಗ್ತೀವಿ, ಸೈಲೆಂಟ್ ಬರ್ತೀವಿ, ಬಿಟ್ಟು ಬಿಡ್ರಿ. ನೀವ್ ಹಿಂಗ್.
ಮನವಿ ಪತ್ರ ಕೊಟ್ಟರಂದ್ರೆ ಬೇಕಾದ್ರೆ ನೀವು ಹೋಗ್ರಿ ಅಲ್ಲಿ. ಎಲ್ಲ ಮನವಿ ಪತ್ರ ಯಾವ ಥರ? ಈಗ ಕಾನೂನು ಎಲ್ಲರಿಗೂ ಒಂದೇ ಅಲ್ಲಮ್ಮ. ಈಗ ನಾಳೆ ನನಗೆ ಮತ್ತು ಸಿ ಪಿ ಎಸ್ ಸಾಬ್ರಿಗೆ ಕೇಳ್ತಾರ, ನೀವು ಯಾಕೆ ಅಲ್ಲಿ ಅವಕಾಶ ಮಾಡಿಕೊಟ್ರಿ ಅಂತ. ಕಾನೂನಲ್ಲಿ ಅವಕಾಶ ಇಲ್ಲ. ನೀವು ಬೇಕಾದ್ರೆ ಒಬ್ಬರಿಬ್ಬರು ಕೇಳ್ಕೊಂಡು ಹೋಗಿ ನೀವು ಮಾಡ್ಬೋದು. ಈ ಥರ ಎಲ್ಲರೂ ಸಾಮೂಹಿಕವಾಗಿ ಎಲ್ಲರೂ ಜನ ಸೇರಿ ಹೋಗ್ಬಾರ್ದು, ಅದು ಬೇರೆ ಅರ್ಥ ಹೋಗ್ತದೆ. ಆಮೇಲೆ ನಮಗೂ ಕೂಡ ಈಗ ನೀವೆಲ್ಲರೂ ಕೂಡ
ಹೇಳ್ಬೇಕಾಗ್ತೈತೆ, ನಿಮಗೆ ತಿಳಿದ್ರೆ ನೀವು ಹೇಳ್ಬೇಕಾಗ್ತೈತೆ. ಹಿಂಗೆ ಹೇಳ್ಕೊಂತ ಕೇಳ್ಕೊಂತ ಹೋಗ್ಬಿಟ್ರಿಗಿನ ನಿಮಗೆಲ್ಲ ಆತಂಕ ಆಗ್ತೈತೆ, ಗೊಂದಲ ಆಗ್ತೈತೆ. ಗೊತ್ತಿದ್ದು ಹೇಳ್ಬೇಕು. ಈಗ ನಾನು ಹೇಳ್ತಾ ಇದ್ದೀನಿ, ಇಪ್ಪತ್ತೊಂಬತ್ತು ಕೊಟ್ಬಿಡ್ರಿ, ಇದು ನಂದ ತಗರ್ ಬರ್ಕೊಟ್ಬಿಡ್ತೀನಿ, ಇಲ್ಲಿ ಆಗುತ್ತಾ ಆರ್ಡ್ರು? ಏನಮ್ಮ ಉಮಾದೇವಮ್ಮ, ನನಗೆ ಕೊಟ್ಟಿದ್ದು ಇಪ್ಪತ್ತೊಂಬತ್ತಿಗೆ, ನಾನು ಆರ್ಡ್ರ್ ಹಾಕಿ ಕೊಡ್ತೀನಿ, ಆಗುತ್ತಾ?
ಅಲ್ಲ ಸರ್, ಮತ್ತೆ ಇದ್ರ ಬಗ್ಗೆ ಮಾಹಿತಿ
ಅದೇ ಮಾ ಕೇಳಿ, ಇಷ್ಟ ತನಕ ಕೇಳಿದ್ರಲ್ಲ, ಇಷ್ಟೊತ್ತನಕ ಮಾತಾಡಿದ್ರಲ್ಲ.
ಆಗುತ್ತಾ? ಸರ್ಕಾರಮ್ಮ, ಸರ್ಕಾರ ಪಾಲಿಸಿ ಮಾಡುತ್ತೆ, ಸರ್ಕಾರ ಕೇಳಬೇಕಾಗುತ್ತೆ. ಸರ್ಕಾರ ಏನಾದರೂ ತಪ್ಪಾಗಿದ್ರೆ ಅದನ್ನು ನಾವು ಮನವಿ ಮಾಡ್ತೀವಿ. ಮನವಿ ಮಾಡಿದ್ಮೇಲೆ ನೋಡೋಣ. ಅಲ್ಲಿಗೆ ನಿಮಗೆ ಆತಂಕ ಐತೆ, ನಿಮ್ಮ ಆತಂಕ ಇರೋದು ತಪ್ಪೇನಿಲ್ಲ. ಇಷ್ಟು ದಿವಸ ನಾವು ದುಡಿದೀವಿ, ಮತ್ತೆ ಎಲ್ಲಿ ಹೋಗ್ಬೇಕು, ನಮಗೆ ಮುಂದಿನ ದಾರಿ ಏನಂತ ನಿಮ್ಗೆ ಆತಂಕ ಇರೋದು ಸಹಜ. ನಿಮ್ಮ ಪರವಾಗಿ ನಾವು ಇದೀವಿ ಅಂತ ಹೇಳ್ತಾ ಇದ್ದೀವಿ. ಸರ್ಕಾರ ನಿಮ್ಗೆ ಅನ್ಯಾಯ ಮಾಡೋದಿಲ್ಲಮ್ಮ, ಅನ್ಯಾಯ ಮಾಡೋ ರೀತಿ ನಾವು ನೋಡೋದಿಲ್ಲ. ಅನ್ಯಾಯ ಆಗ್ತೈತೆ ಅಂತಾರೆ ಕೂಡ ನಾವು ಕೂಡ ನಿಮ್ಮ ಪರವಾಗಿ ಇರ್ತೀವಿ ಅಂತೇಳಿ ಭರವಸೆ ಕೊಡ್ತೀವಿ, ಆಯಿತಾ?